ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟಂಥ ಅತಿ ಮುಖ್ಯವಾದಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಒಂದು ಮನೆ ನಿರ್ಮಾಣ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇಂಜಿನಿಯರ್ಗೋ ಅಥವಾ ಮೇಸ್ತ್ರಿಗೋ ಅಥವಾ ಕಾಂಟ್ರಾಕ್ಟರ್ಗೋ ಯಾರಿಗಾದರೂ ನೀವು ಕಾಂಟ್ರಾಕ್ಟ್ ಕೊಡಬೇಕಾದಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಮನೆಗೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ಸೇರಿಸಿ ಕರಾರು ಒಪ್ಪಂದದ ಪತ್ರವನ್ನು ಮಾಡಿಕೊಂಡ್ರೆ ಬಹಳ ಉತ್ತಮವಾಗಿ ಇರ್ತದೆ. ಮತ್ತು ಆ ಕರಾರು ಪತ್ರದಲ್ಲಿ ನಿಮ್ಮ ಮನೆಯ ಎಲ್ಲ ವಿಚಾರಗಳು, ಎಷ್ಟು ಬಾಗಿಲು ಬರಬೇಕು, ಎಷ್ಟು ಕಿಟಕಿ ಬರಬೇಕು, ಮೆಟ್ಲು ಯಾವ ಕಡೆ ಇರಬೇಕು, ಸಿಂಕ್ ಯಾವ ಕಡೆ ಇರಬೇಕು, ಬಾತ್ರೂಮ್ಗಳು ಯಾವ ಕಡೆ ಇರಬೇಕು, ಕಾಂಪೌಂಡ್ ಗೋಡೆಯನ್ನು ನಿರ್ಮಾಣ ಮಾಡೋದಿದ್ರೆ ಅದಕ್ಕೂ ಸಂಬಂಧಪಟ್ಟಂಥ ವಿಚಾರ, ಗೇಟ್ ಯಾವ ಕಡೆ ಬರಬೇಕು, ಮೇಲ್ಗಡೆ ನೀವು ಎಕ್ಸ್ಟ್ರಾ ರೂಮ್ ಕಟ್ಟೋದಿದ್ರೆ ಅಥವಾ ಮೇಲ್ಗಡೆ ಕೊಠಡಿಗಳನ್ನು ಕಟ್ಟೋದಿದ್ರೆ ಅದಕ್ಕೆ ಸಂಬಂಧಪಟ್ಟ ಬಾಗಿಲುಗಳು, ಕಿಟಕಿಗಳು ಪ್ರತಿ ಒಂದನ್ನು ನಿಮ್ಮ ಕರಾರು ಪತ್ರದಲ್ಲಿ ಸೇರಿಸಿಕೊಂಡು ನೀವು ಯಾರಿಗೆ ಕಾಂಟ್ಯಾಕ್ಟ್ ಕೊಡ್ತೀರೋ ಅವ್ರ ಹತ್ರ ಎಷ್ಟು ಸಮಯದಲ್ಲಿ ಮಾಡಿಕೊಡ್ತೀರಾ ಅಂತ ಸರಿಯಾದ ಮಾಹಿತಿಯನ್ನು ತಿಳ್ಕೊಂಡು ಹತ್ತು ತಿಂಗಳಲ್ಲಿ ಮಾಡಿಕೊಡ್ತಾರಾ ಅಥವಾ ವರ್ಷದಲ್ಲಿ ಮಾಡಿಕೊಡ್ತಾರಾ ಅಥವಾ ಎಂಟೇ ತಿಂಗಳಲ್ಲಿ ಮಾಡಿಕೊಡ್ತಾರಾ, ಸರಿಯಾದ ಮಾಹಿತಿಯನ್ನು ತಿಳ್ಕೊಂಡು ಕರಾರು ಪತ್ರಕ್ಕೆ ಅಥವಾ ಒಪ್ಪಂದಕ್ಕೆ ನೀವು ಅಗ್ರಿಮೆಂಟ್ ಮಾಡಿಸ್ಕೊಂಬೋದು ಬಹಳ ಉತ್ತಮ. ಯಾಕೆಂದರೆ ಕೆಲವು ಸಂದರ್ಭಗಳಲ್ಲಿ ನಾನು ನೋಡಿದ ಹಾಗೆ ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೆಲವು ಕಾಂಟ್ರಾಕ್ಟರ್ಗಳು ಹಣ ಇಸ್ಕೊತಾರೆ. ಹಣ ಇಸ್ಕೊಂಡಾದ್ಮೇಲೆ ಇನ್ನೊಂದು ಮನೆಗೆ ಫೌಂಡೇಶನ್ ಹಾಕಕ್ಕೆ ಹೋಗ್ತಾರೆ, ಅಲ್ಲೂ ಹಣ ಇಸ್ಕೊತಾರೆ. ಹೀಗೆ ನಾಲ್ಕೈದು ಮನೆಗಳು ಅಥವಾ ಹತ್ತು ಮನೆಗಳನ್ನು ಕಾಂಟ್ರಾಕ್ಟ್ ವಹಿಸ್ಕೊಂತಾರೆ. ಯಾವ ಮನೆಯ ಕಾರ್ಯಗಳು ಸಹ ಪೂರ್ಣಪ್ರದ ಆಗೋದಿಲ್ಲ. ನಿಮಗೆ ಆ ಕಾಂಟ್ರಾಕ್ಟರ್ ಆಗಲಿ, ಮೇಸ್ತ್ರಿ ಆಗಲಿ ಅಥವಾ ಇಂಜಿನಿಯರ್ ಆಗಲಿ ನಿಮ್ಮ ಮನೆಯ ಕಾರ್ಯವನ್ನು ಡಿಲೇ ಮಾಡಿದಷ್ಟು ನಿಮ್ಮ ಖರ್ಚು ವೆಚ್ಚದ ಲೆಕ್ಕ ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ನೀವು ಮನೆ ಕಟ್ಟಬೇಕಾದಂಥ ಒಂದು ಸಂದರ್ಭದಲ್ಲಿ ಮನೆಗೆ ಸಂಬಂಧಪಟ್ಟ ಸಾಮಗ್ರಿಗಳು, ಸಿಮೆಂಟ್ ಇರ್ಬೋದು, ಜಲ್ಲಿ ಇರ್ಬೋದು, ಕಬ್ಬಣ ಇರ್ಬೋದು, ಕಿಟಕಿ ಬಾಗಿಲುಗಳು ಇರ್ಬೋದು, ಮನೆ ಕಟ್ಟಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಯಾ ಸಂಬಂಧಪಟ್ಟಂಥ ಬೆಲೆಗಳನ್ನು ನಿಗದಿ ಮಾಡ್ಕೊಂಡಿರ್ತೀರಿ. ಆದರೆ ಮನೆ ಡಿಲೇ ಆಗ್ತಾ ಹೋದಾಗ ಹೋದಾಗೆ ಅದರ ಬೆಲೆಗಳು ಏರ್ತಾ ಹೋಗುತ್ತೆ, ಯಾವುದು ಕಡಿಮೆ ಆಗಲ್ಲ. ಆಗ ಖರ್ಚು ವೆಚ್ಚಗಳು ನಿಮ್ಮ ಮನೆ ಒಂದು ಮೂವತ್ತು ಲಕ್ಷದಲ್ಲಿ ಆಗೋದಿದ್ರೆ ಕಡೆ ಕಡೆಗೆ ಹೋಗ್ತಾ ಮೂವತ್ತೈದು ಲಕ್ಷ ಆಗುತ್ತೆ, ಅಥವಾ ಇನ್ನೂ ಡಿಲೇ ಆದಾಗ ನಲವತ್ತು ಲಕ್ಷಕ್ಕನ್ನ ಹೋಗುತ್ತೆ. ಅದಕ್ಕೆ ಸರಿಯಾದ ಕ್ರಮದಲ್ಲಿ ಒಪ್ಪಂದವನ್ನು ಮಾಡಿಕೊಂಡಾಗ ಅಥವಾ ಆ ಮನೆಯ ಪೂರ್ಣ ಜವಾಬ್ದಾರಿಯನ್ನು ಆತನಿಗೆ ವಹಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ನೀವು ಮನೆಗೆ ಏನೆಲ್ಲ ಮಾಡಿಸ್ಬೇಕಿರ್ತದೋ ಅದನ್ನೆಲ್ಲ ಪಾಯಿಂಟ್ ಮಾಡಿಕೊಂಡು ನಿಮ್ಮ ಅಗ್ರಿಮೆಂಟಲ್ಲಿ ಅಷ್ಟು ಟೈಮಲ್ಲಿ ಆ ಮನೆಯ ಕೆಲಸ ಕಾರ್ಯವನ್ನು ಮುಗಿಸ್ಕೊಡ್ಬೇಕು ಅಂತ ಮಾಡಿಕೊಂಡಾಗ ಮುಂದೆ ನಿಮಗೆ ಸಮಸ್ಯೆ ಬರೋದಿಲ್ಲ. ಒಂದು ವೇಳೆ ಡಿಲೇ ಆದರೆ ಅದು ಕಾಂಟ್ರಾಕ್ಟರ್ ಮೇಲೇ ನಷ್ಟಕ್ಕೆ ಆತನೇ ಕೈಯಿಂದ ಹಾಕಿ ಕಟ್ಟಿ ಕೊಡಬೇಕಾದಂಥ ಒಂದು ಪೊಸಿಷನ್ಸ್ ಬರ್ತದೆ. ಅಥವಾ ನಿಮ್ಮ ಅನ್ವಯ ಚೆನ್ನಾಗಿದ್ದಂಥ ಒಂದು ಸಂದರ್ಭದಲ್ಲಿ ಸಮನ್ವಯ ಮಾಡಿಕೊಂಡು ಸಹ ನಿಮ್ಮ ಮನೆ ಕಾರ್ಯವನ್ನು ಪೂರ್ಣವಾಗಿ ಕಟ್ಟಿಸ್ಕೋಬೋದಾಗ್ತದೆ. ಇಲ್ಲಿ ವಿಶೇಷವಾಗಿ ನಿಮ್ಮ ಮನೆಗೆ ಬಳಸ್ತಕ್ಕಂಥ ಮೆಟೀರಿಯಲ್ ಆಗಿರ್ಬೋದು, ವರ್ಕರ್ಸ್ ಆಗಿರ್ಬೋದು, ಅಥವಾ ಆತನಿಗೆ ಏನೋ ಸಮಸ್ಯೆ ಬಂದು ಕೆಲಸ ಕಾರ್ಯಗಳು ನಿಂತೋದಂಥ ಒಂದು ಸಂದರ್ಭದಲ್ಲಿ ಸಮಸ್ಯೆ ಉಂಟಾಗೋದು ಮನೆ ಕಟ್ಟಿಸ್ಕೊಳ್ಳೋರಿಗೆ ಹೊರತು ಆತನಿಗಲ್ಲ. ಆತ ಬೇರೆ ಬೇರೆ ಕಡೆ ಯಾವುದೋ ರೀತಿ ಕೆಲಸಗಳನ್ನು ಮಾಡ್ತಿರ್ತಾರೆ, ಅವ್ರಿಗೆ ಹಣ ಆಗ್ತಾ ಇರ್ತತೆ. ನಿಮ್ಮ ಮನೆ ಡಿಲೇ ಆದಷ್ಟು ನಿಮಗೆ ಸಮಸ್ಯೆಯೇ ಉಂಟಾಗುತ್ತೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಎಷ್ಟು ಕೊಠಡಿಗಳು ಬರ್ತವೆ, ಎಲ್ಲೆಲ್ಲಿ ರ್ಯಾಕ್ ಬರಬೇಕು, ಎಲ್ಲೆಲ್ಲಿ ಕಬೋರ್ಡ್ಗಳು ಬರಬೇಕು, ಎಲ್ಲೆಲ್ಲಿ ಏನೇನನ್ನು ಅಳವಡಿಕೆ ಮಾಡಬೇಕು ಅನ್ನೋದನ್ನು ಕೂತ್ಕೊಂಡು ಚರ್ಚೆ ಮಾಡಿ ಅವುಗಳ ಬಡ್ಜೆಟ್ ಎಲ್ಲವನ್ನು ಲೆಕ್ಕ ಹಾಕಿ ನೀವು ಯಾವ್ಯಾವ ಸಮಯದಲ್ಲಿ ಪೇಮೆಂಟ್ ಕೊಡ್ತೀರಾ ಅನ್ನೋದು, ಹಾಗೆ ಆತ ಯಾವ ಸಮಯದಲ್ಲಿ ಎಷ್ಟೆಷ್ಟು ಕೆಲಸವನ್ನು ಮುಗಿಸ್ತಾನೆ ಅಂತಕ್ಕಂಥದ್ದನ್ನು ಸರಿಯಾದ ಕ್ರಮದಲ್ಲಿ ನೀವು ಸಮನ್ವಯತೆಯಿಂದ ಕೂತ್ಕೊಂಡು ಮಾತಾಡಿ ಆ ಕೆಲಸ ಕಾರ್ಯವನ್ನು ಮಾಡಿಸಿದಾಗ ಮಾತ್ರ ನಿಮಗೆ ನಿಮ್ಮ ಮನೆಯ ಕಾರ್ಯ ಬೇಗ ಆಗುತ್ತೆ. ಒಂದು ವೇಳೆ ನಿಮ್ಮ ಅಗ್ರಿಮೆಂಟ್ಗಿಂತ ಮುಂಚೆ ಮನೆ ಆದರೆ ಇನ್ನೂ ನಿಮಗೆ ಖುಷಿಯಾಗುತ್ತೆ ಮತ್ತು ನಿಮ್ಮ ಕಾರ್ಯಕ್ಕೆ ಅಥವಾ ಮನೆಯಿಂದ ಶುಭ ಫಲಗಳು ಜಾಸ್ತಿ ಸಿಗುತ್ತೆ. ಆದ್ದರಿಂದ ಕರಾರು ಒಪ್ಪಂದದ ಪತ್ರವನ್ನು ಮಾಡಿಕೊಂಡು ಮನೆ ಕಟ್ಟಿಸ್ಕೊಂಬೋದು ಭಾಳ ಉತ್ತಮ. ಇದರಿಂದ ಆ ಮನೆಯ ಯಜಮಾನನಿಗಾಗ್ತಕ್ಕಂಥ ನಷ್ಟ, ಕಷ್ಟಗಳು, ಸಮಸ್ಯೆಗಳು, ಹಣಕಾಸಿನ ಏರುಪೇರುಗಳು ಎಲ್ಲವೂ ಕಡಿಮೆ ಆಗುತ್ತೆ ಮತ್ತು ಟೆನ್ಷನ್ಸು ಕಡಿಮೆನೂ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕನ್ ಬಟನ್ ಒತ್ತಿ. ನಮಸ್ಕಾರ.